ಆ ದಿನ ಅನಿರುದ್ಧ ಹಿಂದಿರುಗಿದ. ಅನಿರುದ್ಧ ಯಾವಾಗಲೂ ಮುಂದೆ ನೋಡ್ತಿದ್ದ. ಮುಂದಿನ ಕೆಲಸ, ಮುಂದಿನ ಗುರಿ, ಮುಂದಿನ ಹಂತ. ಹಿಂದೆ ನೋಡೋದು ಅವನಿಗೆ ಸಮಯ ವ್ಯರ್ಥ ಅನ್ನಿಸಿತ್ತು. ಅವನು ಎಷ್ಟು ಮುಂದೆ ಹೋದರೂ ಒಳಗೊಂದು ಖಾಲಿತನ ಅವನನ್ನು ಹಿಂಬಾಲಿಸ್ತಲೇ ಇತ್ತು. ಒಂದು ದಿನ ಆಫೀಸ್ನಿಂದ ಮನೆಗೆ ವಾಪಸ್ ಬರ್ತಿದ್ದಾಗ ಅನಿರುದ್ಧ ಅಚಾನಕ್ ನಿಂತ. ಕಾರಣ ಏನೂ ಇಲ್ಲ, ಕೇವಲ ದಣಿವು. ಅವನ ಕಾಲುಗಳು ಅವನನ್ನು ಒಂದು ಹಳೆಯ ರಸ್ತೆಯತ್ತ ಕರೆದುಕೊಂಡು ಹೋಯಿತು. ಅದು ಅವನು ಬಾಲ್ಯದಲ್ಲಿ ಪ್ರತಿದಿನ ನಡೆದುಕೊಂಡು ಹೋಗ್ತಿದ್ದ ದಾರಿ. ಇವತ್ತು ಅದೇ ದಾರಿ ಸ್ವಲ್ಪ ಮೌನವಾಗಿತ್ತು. ಮುಚ್ಚಿದ ಅಂಗಡಿಗಳು, ಒಡೆದ ಬೋರ್ಡುಗಳು, ಗೋಡೆಗಳ ಮೇಲೆ ಮಸುಕಾದ ನೆನಪುಗಳು. ಅನಿರುದ್ಧ ಅಲ್ಲಿ ನಿಂತು ನೋಡ್ತಿದ್ದ. ಒಮ್ಮೆ ಇಲ್ಲೇ ಅವನು ನಗ್ತಿದ್ದ, ಕನಸು ಕಟ್ತಿದ್ದ. ಏನಾಗಬೇಕು ಅನ್ನೋದಕ್ಕಿಂತ ಯಾರು ಆಗಬೇಕು ಅನ್ನೋದನ್ನ ಯೋಚಿಸ್ತಿದ್ದ. ಅನಿರುದ್ಧ ಅರಿತುಕೊಂಡ. ಅವನು ಜೀವನದಲ್ಲಿ ಮುಂದೆ ಹೋದ, ಆದರೆ ತನ್ನಿಂದ ದೂರವಾದ. ಆ ದಿನ ಅವನು ಹಿಂದಿರುಗಿದದ್ದು ಆ ಸ್ಥಳಕ್ಕೆ ಅಲ್ಲ, ತನ್ನೊಳಗೆ. ಮನೆ ತಲುಪಿದಾಗ ಅವನು ಫೋನನ್ನು ಪಕ್ಕಕ್ಕಿಟ್ಟ. ಮೌನವನ್ನು ಒಪ್ಪಿಕೊಂಡ. ಮೊದಲ ಬಾರಿ ಏನೂ ಸಾಧಿಸದೇ ಇದ್ರೂ ಅವನು ಸಂಪೂರ್ಣನಾಗಿದ್ದ. ಆ ದಿನದಿಂದ ಅನಿರುದ್ಧ ಬದಲಾಗ್ಲಿಲ್ಲ. ಆದರೆ ಪ್ರತಿದಿನ ಸ್ವಲ್ಪ ಸಮಯ ತನ್ನ ಜೊತೆ ಕಳೆಯಲು ಶುರು ಮಾಡಿದ. ಏಕೆಂದರೆ ಅವನು ತಿಳಿದುಕೊಂಡಿದ್ದ, ಹಿಂದೆ ನೋಡೋದು ಸೋಲು ಅಲ್ಲ, ಕೆಲವೊಮ್ಮೆ ಅದೇ ನಮ್ಮನ್ನು ಮತ್ತೆ ಸಂಪೂರ್ಣ ಮಾಡುತ್ತದೆ.